जय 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 भीम। जय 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 भीम। ईश्वर तेरी गुंडागर्दी
नहीं चलेगी, नहीं चलेगी।
ईश्वर तेरी तानाशाही
नहीं चलेगी, नहीं चलेगी।
वोट हमारा राज तुम्हारा
नहीं चलेगी, नहीं चलेगी।
वोट हमारा राज तुम्हारा
नहीं चलेगी, नहीं चलेगी।
आवाज दो, आवाज दो।
ईश्वर तेरी तानाशाही नहीं चलेगी, नहीं चलेगी। ईश्वर तेरी तानाशाही नहीं चलेगी, नहीं चलेगी। ईश्वर तेरी गुंडागर्दी नहीं चलेगी, नहीं चलेगी। ईश्वर तेरी गुंडागर्दी नहीं चलेगी, नहीं चलेगी। ದಲಿತ ವಿರೋಧಿ ಈಶ್ವರ್ ಖಂಡ್ರೆಗೆ ಹೇಳಿ ಧಿಕ್ಕಾರ. ದಲಿತ ವಿರೋಧಿ ಈಶ್ವರ್ ಖಂಡ್ರೆಗೆ ಹೇಳಿ ಧಿಕ್ಕಾರ.
ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ईश्वर खंड्रे तेरी तानाशाही, ईश्वर खंड्रे तेरी तानाशाही, ईश्वर तेरी तानाशाही नहीं चलेगी, नहीं चलेगी। ईश्वर तेरी तानाशाही नहीं चलेगी, नहीं चलेगी। नहीं चलेगा, नहीं चलेगा।
ಇವತ್ತಿನ ಈ ಒಂದು ಧರಣಿ ಸತ್ಯಾಗ್ರಹವನ್ನು ಕುರಿತು ಮಾನ್ಯ ಅಧ್ಯಕ್ಷರ ನೇತೃತ್ವದಲ್ಲಿ ಒಬ್ಬೊಬ್ಬರಾಗಿ ತಮ್ಮ ತಮ್ಮ ತಾಲೂಕಿನ ರಿಪ್ರೆಸೆಂಟೇಟಿವ್ ಬಂದು ಮಾತಾಡ್ಬೇಕಂತ ಕೇಳ್ಕೊಳ್ತೇವೆ. ಮೊದಲನೇದಾಗಿ ಸಚಿನ್ ಗಿರಿ ಅವ್ರು ಮಾತಾಡ್ಬೇಕಂತ ಕೇಳ್ಕೊಳ್ತೇವೆ.
हमारे मांगे पूरी करो, वरना कुर्सी खाली करो। हमारे मांगे पूरी करो, वरना कुर्सी खाली करो। आवाज दो।
ಎಲ್ಲ ಸಹೋದರ ಸಹೋದರಿಯರಲ್ಲಿ ವಿಶೇಷ ವಿನಂತಿ ಏನಂತಂದ್ರೆ, ತಾವು ನಿಂತ್ಕೊಂಡಿರುವ ಜಾಗದಲ್ಲಿ ದಯವಿಟ್ಟು ಒಂದು 10 ನಿಮಿಷಗಳ ಕಾಲ ಕೂತ್ಕೊಳ್ಬೇಕಾಗತ್ತೆ ವಿನಂತಿ. ದಯವಿಟ್ಟು ತಮ್ಮ ತಮ್ಮ ಸ್ಥಾನಗಳಲ್ಲಿ ತಾವು ಕೆಳಗಡೆ ಕೂತ್ಕೊಳ್ಬೇಕಂತ ಹೇಳಿ ವಿನಂತಿ.
ಮಾತಾಡತ್ತಾರ, ದಯವಿಟ್ಟು ಕೇಳ್ರಿ. ನೀವು ಸ್ಲೋಗನ್ ಆಮೇಲೆ ಹೊಡೀರಿ. ಇದು ಸಣ್ಣ ಸಣ್ಣ ವಿಷಯ ಅದ, ಯಾವನಿಗೆ ಕಳ್ಸ್ರಿ. ಸಣ್ಣ ಸಣ್ಣ ವಿಷಯ ಅದ, ತಿಳ್ಕೊಂಡಿಲ್ಲ ಅಂದ್ರೆ ನಮ್ಮ ಮುಂದಿನ ದಿನಗಳ ಉಳಿಗಾಲ ಇಲ್ಲ. ಕಪಿಲ್ ಅವ್ರ ಮೇಲೆ FIR ಆಗಿಂದ ಖಂಡಿಸ್ಲತ್ತಿದ್ದೇವೆ ಇವತ್ತು. ಯಾಕ ಹೇಳ್ತೀನಿ, ದಯವಿಟ್ಟು ಮೀಡಿಯಾ ಅಣ್ಣ ತಮ್ಮದೇರಿಗೆ ನನ್ನೊಂದು ರಿಕ್ವೆಸ್ಟು, ಯಾವ್ದು ಒಂದು ಸಿಂಗಲ್ ಪಾಯಿಂಟ್ ಕಟ್ ಮಾಡಬೇಡ್ರಿ. ಇವತ್ತು ಕಪಿಲ್ ಗೋಡ್ಬಾಲೆ ಅವ್ರ ಮೇಲೆ ಸಿಂಗಲ್ ಒಂದೇ ಒಂದು ಕೇಸು, ಅವ್ರೇನ ಗಾಂಜಾ ಮಾರಿದ್ರ, ಏನ್ ಹಾಪ್ ಮಾಡ್ರ ಕೇಸ್ ಏನ ಹೋದ್ರ, ಏನ್ ನಿಮ್ ತರ ಅಕ್ಕಿ ಕಾಳು ಮಾಡ್ಲತ್ತಾರ, ಎಲ್ಲದ್ರ ಪರವಾಗಿ ಸಮಾಜದಾಗ ಅನ್ಯಾಯ ಆಗ್ಲತ್ತದ ಅಂತ ಹೇಳಿ ಅವ್ರು ಬಂದು ನಿಂತು ಮಾತಾಡಿರೋ ಕಾರಣ ನೀವು ದಬಾಸ್ಬೇಕಂತೇಳಿ ನೀವು ಚಮಚಗಳ ಕೈಲಿ ಕೇಸ್ ಮಾಡ್ಸಿರಿ, ಅದು ನಮಗ್ ಗೊತ್ತದ ಸರ್. ಈ ಚಮಚಗಳು ಇವ್ ನಾಳೆ ಪ್ರೆಸ್ ಮೀಟ್ ಮಾಡ್ತಾರ, ಮತ್ತ ಅವ್ರು ಏನ್ ಮಾಡಿದ್ರು ಬಿ ಏನಾಗೋದಲ್ಲ. ಇದು ಬಾಬಾ ಸಾಹೇಬ್ರ ರಕ್ತದ ನಮ್ಮ ಮೈ ಒಳಗ. ಈಡ್ ಬಿಸಿಲಿಗೆ ಅಂತ ತಲೆ ಕೆಡ್ಸ್ಕೊಂಬಲ್ದೆ ಬೀದಿ ಮೇಲೆ ನಿಂತು ಹೋರಾಟ ಮಾಡ್ತೇವಂದ್ರ ನಾವು ಕಾಂಗ್ರೆಸ್ಸಿಗೆ ಓಟ್ ಹಾಕಿದ ಎಲ್ಲಕ್ಕಿಂತ ದೊಡ್ಡ ತಪ್ಪಾಗ್ಯದ ಇವತ್ತ. ನಾವು ಆಕ್ಚುಲಿ ಸಂವಿಧಾನ ವಿರೋಧಿ ಬಿಜೆಪಿ ಅಂತ ಹೇಳಿ ಅನ್ಕೋತಾ ಬಂದಿದ್ದೆವು, ಆದ್ರೆ ನಮ್ ಕಣ್ಣು ತೆರೆಸ್ಲತ್ತದ ಇವತ್ತ. ಕಾಂಗ್ರೆಸ್ ಬಾಬಾ ಸಾಹೇಬ್ರಿಗೆ ಅವತ್ತು ಅನ್ಯಾಯ ಮಾಡ್ಯದ, ಇವತ್ತು ಅನ್ಯಾಯ ಮಾಡತ್ತದ, ಮುಂದೆ ಅನ್ಯಾಯ ಮಾಡ್ತದ. ಯಾಕಂದ್ರೆ ಇವರಿಗೆ ನಾವು ಎಚ್ಚರಿಕೆ ನೀಡಬೇಕಾಯ್ತದ ಬಂಧುಗಳೇ. ಇವತ್ತು ನೋಡ್ರಿ, ಪ್ರಿಯಾಂಕ್ ಖರ್ಗೆ ಅವರಿಗೆ ಮನೆ ಮುತ್ತಿಗೆ ಹಾಕ್ತಂದಾಗ ಅವತ್ತು ಇವ್ರು ಯಾರು ಸೋಕಾಲ್ಡ್ ಕಾರ್ಯಕರ್ತರು, ಚಮಚಗಳು, ಬೂಟ್ ನೆಕ್ಕೋರು ಯಾರು ಮಾತಾಡಿಲ್ಲ. ಇದೇ ವಿಷ್ಣುವರ್ಧನ್ ವಾಲ್ದೊಡ್ಡಿ ನನ್ನ ಸಂಘಟನೆ ಬ್ಯಾನರ್ ಮೇಲೆ ಪ್ರಿಯಾಂಕ್ ಖರ್ಗೆ ಅವ್ರ ಮನೆ ಏನಾದ್ರು ಮುತ್ತಿಗೆ ಹಾಕ್ತಾರ, ನಮ್ಮ ಹತ್ರ 4 ಶಾಸಕರಿದ್ದೀರಿ, ನಾನು ಅವತ್ತು ಯಾವ ಶಾಸಕರ ಹೆಸರು ತಗೊಂಡಿಲ್ಲ, 4 ಶಾಸಕರಿಗೆ ಮುಸಿ ಬೆಳಿತೇನೆ ಅಂತ ಅವತ್ತು ಹೇಳಿದ್ದೆ. ಯಾಕಂದ್ರೆ ನನಗೆ ಮೊದಲು ನನ್ನ ಸಮಾಜ ಮುಖ್ಯ. ಇವತ್ತು ಸಮಾಜದಾಗ ನೀವು ಒಳ್ಳೆಯರಂತ ತೋರ್ಸ್ಕೋಬೇಕಲ್ಲತ್ತೀರಿ. ನೀವು ಯಾವತ್ತಿದ್ದೀರಿ ಬಿ ಬ್ರೋಕರ್ ಕೆಲಸ ಮಾಡ್ಕೊತ ಬಂದಿರಿ, ನೀವು ಬ್ರೋಕರ್ ಆಗಿ ಉಳಿತೀರಿ. ನೀವು ಇವತ್ತು ಅವ್ರ ಪರವಾಗಿ ಮಾತಾಡಿದ್ರ ನನಗೆ ಏನಾರ ಸರ್ಕಾರದ ಏನೋ ಕೊಡ್ತಾರಲ್ಲತ್ತೀರಿ. ಅಣ್ಣ ತಮ್ಮದೇರಿ, ಹುಚ್ಚಾಗಬೇಡ್ರು, ನಿಮ್ಗೆ ಏನು ಕೊಡಲ್ರು. ಮತ್ತ ನೀವು ಅದೇ ಗೇಟ್ ಕಾಯ್ಬೇಕು, ಮತ್ತ ಅವ್ರದೇ ಬೂಟ್ ನೆಕ್ಕಬೇಕು. ಇವತ್ತು ನಾನು ಹೇಳಿದ್ದು ಬೂಟ್ ನೆಕ್ಕ ಕೆಲಸ ಅಂತ ಹೇಳಿ ಇದಕ್ಕೆ. ಯಾಕ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು ಹಿರಿಯರಿದ್ದಾರೆ, ಅವ್ರು ಯಾರು ರಿಯಾಕ್ಟ್ ಮಾಡಿಲ್ಲ. ಯಾಕಂದ್ರೆ ಅವರಿಗೂ ಗೊತ್ತು, ಇವತ್ತು ದಲಿತ ಒಕ್ಕೂಟಗಳಲ್ಲಿ ನಾನು ಸಂಘಟನೆಯಲ್ಲಿ ನೇತೃತ್ವ ವಹಿಸಿ ವಿನೋದ್ ಆಗಿರ್ಬೋದು, ಅಂಬರೀಶ್ ಕುದುರೆ ಆಗಿರ್ಬೋದು, ವಿಷ್ಣುವರ್ಧನ್ ಆಗಿರ್ಬೋದು, ಗೌತಮ್ ಪ್ರಸಾದ್ ಆಗಿರ್ಬೋದು, ರಾಜ್ಕುಮಾರ್ ಶಿಂದೆ ಆಗಿರ್ಬೋದು, ನಮ್ಮ ಹುಮ್ನಾಬಾದ್ ಪೂರ್ತಿ ಎಂಟೈರ್ ಜಿಲ್ಲಾದವ್ರಿ, ಒಬ್ಬಿಬ್ರ ಹೆಸರು ಹೇಳಕ್ಕಾಗಲ್ಲ, ದಯವಿಟ್ಟು ಕ್ಷಮಿಸ್ರಿ. ನಮ್ಮ ದಾಂಡೇಕವರು, ನಮ್ಮ ಲಾದಾ ಸಾಹೇಬ್ರು, ನಮ್ಮ ಸಿಂಧೆ ಸರ್ ಅವರು, ಪ್ರತಿಯೊಬ್ಬರು ಇವತ್ತು ಬೀದಿಗಿಳಿದು ಹೋರಾಟ ಮಾಡ್ಬೇಕಂತೇಳಿ ಬಂದಿರೋ ಒಂದೇ ಒಂದು ಕಾರಣ, ನಾವೇನ್ ಓಟ್ ಹಾಕಿ ತಪ್ಪು ಮಾಡಿದೆವೋ ಅವ್ರ ನರಿ ಬುದ್ಧಿ ತೋರ್ಸತ್ತಾರ ಅಂತ ಹೇಳಿ ನಾನು ಘಂಟಾಘೋಷವಾಗಿ ಇವತ್ತು ಹೇಳಕ್ ಇಷ್ಟಪಡ್ತೀನಿ. ಅವ್ರಿಗೆ ಏನಾದ್ರು ತಾಕತ್ತಿದ್ರೆ ಓಪನ್ ಆಗಿ ಚರ್ಚೆ ಬರ್ಲಾಕ್ ಹೇಳ್ರಿ. 24x7 phone ಹಚ್ಚಿ ಅಂಜಸದ್ ಮಾಡ್ಲತ್ತಾರ. ಅದಕ್ಕೆಲ್ಲ ಅಂಜೋರಲ್ಲ. ಈ ರಕ್ತ ಕೋರೆಗಾಂವ್ ಯುದ್ಧ ಮಾಡಿದ ರಕ್ತದ ಈ ಮೈಯೊಳಗ ಯಾರಿಗೂ ಅಂಜೋದಿಲ್ಲ. ನಾ ಹೇಳ ಅರ್ಥ ಒಂದಿರ್ತದ, ಮತ್ತ ಅದಕ್ಕೆ ಡೈವರ್ಟ್ ಮಾಡಿ ನನ್ನ ಮೇಲೆ ಒಂದು ಕೇಸ್ ಮಾಡಕ್ ತಯಾರಾಯ್ತಾರ. ಕೇಸಿಗೆ ಅಂಜೋರಲ್ಲ. ನಾವು ಕಾನೂನಿನ ಚೌಕಟ್ಟಿನಾಗ ಉಳಿದಿ ಬಾಬಾ ಸಾಹೇಬರು ನಮ್ಮ ಅಪ್ಪ ಕೊಟ್ಟಿನ ಸಂವಿಧಾನಕ್ಕೆ ಗೌರವ ಮಾಡಿ ಸಂವಿಧಾನದ ಚೌಕಟ್ಟಿನ ಒಳಗೆ ಉಳ್ಕೊಂಡು ನಾವು ಹೋರಾಟ ಮಾಡ್ತಿದ್ದೆವು. ಇವ್ರಿಗೆ ಪ್ರಿಯಾಂಕ್ ಖರ್ಗೆಗೆ ಆದಾಗ ಅನ್ಯಾಯ ಆದಾಗ ಬರಲ್ರು, ರವಿ ಭೂಸಂಡೆ ಅವ್ರ ಮೇಲೆ ಅನ್ಯಾಯ ಆದಾಗ ಬರಲ್ರು, ಕಪಿಲ್ ಗೋಡಬಲೆ ಅವ್ರ ಮೇಲೆ ಅನ್ಯಾಯ ಆದಾಗ ಬರಲ್ರು. ಮತ್ತ ಆಕಿರ್ ಏನ್ ರಾಜಕೀಯ ಮಾಡ್ಬೇಕಲ್ಲತ್ತೀರಿ ನೀವು? ಪೂರಾ ಮನೆಗೆ ತಂದ್ರೆ ರೋಡಿಗೆ ಹಾಕಿಟ್ರಿ ಬಿ ನಿಮ್ಗೆ ಯಾವುದೇ ಅಧಿಕಾರ ಕೊಡಲ್ರ ಅವರು. ಅವತ್ತೇ ಬಾಬಾ ಸಾಹೇಬ್ರು ಹೇಳ್ಯಾರು, ಕಾಂಗ್ರೆಸ್ ಇದು ಒಂದು ಏನದ, ಇದು ಕಾಂಗ್ರೆಸ್ ಅಂಬುದು ಸುಡ ಮನಿ ಅದ ಅಂತ ಹೇಳ್ಯಾರ. ಏನ್ ಹೇಳ್ಯಾರ್ರಿ? ಕೇಳ ಹೊಂಟಿಲ್ಲ, ಏನ್ ಹೇಳ್ಯಾರ? ಬರ್ನಿಂಗ್ ಹೌಸ್, ಸುಡ ಮನಿ ಅದ ಅಂತ ಹೇಳ್ಯಾರ. ಆದ್ರೆ ಇವತ್ತು ನಮಗೆ ಎಚ್ಚೆತ್ತುಕೊಳ್ಳಂತ ಪರಿಸ್ಥಿತಿ ಬಂದದ. ಇವತ್ತು ನಾವೆಲ್ಲರೂ ಒಂದಾಗಬೇಕು, ಎಲ್ಲರೂ ಒಬ್ಬರು ಪರವ ಒಬ್ಬರು ನಿಂದ್ರಂತ ಪರಿಸ್ಥಿತಿ ಬಂದದ. ನಾವು ನಿಂತಿಲ್ಲ ಅಂತಂದ್ರ ಅಣ್ಣ ತಮ್ಮದೇರೆ, ಅಕ್ಕ ತಂಗಿಯರ, ತಾಯಂದಿರೇ, ನಿಮಗೊಂದು ರಿಕ್ವೆಸ್ಟ್ ಮಾಡತ್ತೀನಿ. ಮುಂದಿನ ದಿನಗಳಲ್ಲಿ ಇವತ್ತು ಕಪಿಲ್ ಅವ್ರ ಮೇಲೆ ಆಗ್ಯದ, ನಾಳೆ ನನ್ನ ಮೇಲೆ ಆಯ್ತದ, ನಾಡ್ದು ಮತ್ತೆ ನಿಮ್ಮ ಮಕ್ಕಳ ಮೇಲೆ ಆಯ್ತದ. ಯಾವುದಕ್ಕೂ ತಲೆ ಕೆಡಿಸ್ಕೊಂಬದ್ ಬೇಡ. ನಾವು ಹೋರಾಟ ಮಾಡ್ಲಕ್ ತಯಾರಾಗಿದ್ದೀವಿ ಅಂದ್ರೆ ನಾವು ಕಾನೂನಿನ ಚೌಕಟ್ಟಿನಾಗ ಉಳ್ಕೊಂಡು ಹೋರಾಟ ಮಾಡ್ರಿ. ಎಲ್ಲಕ್ಕಿಂತ ಲಾಸ್ಟ್ ಒಂದೇ ಮಾತು ಹೇಳಿ ಬಿಡ್ತೀನಿ, ಒಂದು ನಿಮಿಷ ಟೈಮ್ ಕೊಡ್ರಿ ಸಾಕು. ನಾವಿವತ್ತು ಮಾನ್ಯ ಭಾಲ್ಕಿ ಶಾಸಕರು ಅವ್ರ ಹೆಸರು ತಗೊಂಬದ್ ಬೇಡ, ಹೆಸರು ತಗೊಂಡ್ರೆ ಕೇಸ್ ಮಾಡ್ತಾರಂತ, ಅವ್ರ ಹೆಸರು ತಗೊಂಬಲ್ಲ. ಉಸ್ತುವಾರಿ ಸಚಿವರೇ ನಿಮ್ಗೆ ಅಂಜಲತ್ತಿದೆವು, ನಿಮಗಷ್ಟು ತಕ್ಲೀಫ್ ಆಗ್ಲತ್ತ, ನಿಮ್ಗೆ ದಲಿತ ವಿರೋಧಿ ಪಟ್ಟಿ ಕಟ್ಲತ್ತೇವೆ ಅಂತ ಹೇಳ್ತಾರ ನಿಮ್ಮ ಚೇಲಾಗಳು. ಎಲ್ಲಕ್ಕಿಂತ ಭಾರಿ ಕೆಲಸ ಮಾಡ್ರಿ, ನೀವು ಆ ಮಂತ್ರಿ ಸ್ಥಾನಕ್ಕ ರಾಜೀನಾಮೆ ಕೊಟ್ಬಿಡ್ರಿ, ನಿಮ್ಮ ತಂಟೆಗೆ ಬರಲ್ಲ ನಾವು. ಈ ಉಸ್ತುವಾರಿ ಯಾರು ಆಯ್ತಾರ ಅವ್ರಿಗೆ ನಾವು ಮಾತಾಡ್ತೇವೆ. ಇಲ್ಲಿ ಉಸ್ತುವಾರಿಗೆ ಬಿಡ್ಬೇಕಂತ ಅವ್ರಿಗೆ ಮಾತಾಡ್ಬೇಕು. ಏನ್ ವಿರೋಧ ಪಕ್ಷದವಾಗ ಬಿಜೆಪಿದವ್ರು ಸರಿ ಜಗಳಾಡ್ರಿ ಹೇಳ್ರಿ ನೀವು. ಇವತ್ತು ಕೇಂದ್ರ ಸರ್ಕಾರದ ದಬ್ಬಾಳಿಕೆ ಆಗ್ಲತ್ತದ ಅಂತೇಳಿ ರಾಜ್ಯ ಸರ್ಕಾರ ಬರ್ಲಪ್ಪ ಕಾಂಗ್ರೆಸ್ ಅಂತೇಳಿ ಎಲ್ಲಾ ಜಿಲ್ಲೆಗಳದಾಗ ಪ್ರತಿಯೊಂದು ಹಳ್ಳಿಗಳದಾಗ ಅವೇರ್ನೆಸ್ ಮಾಡಿ ಅವರಿಗೆ ಅಧಿಕಾರ ಕೊಟ್ಟಿದ್ದು ಎಲ್ಲಕ್ಕಿಂತ ದೊಡ್ಡ ತಪ್ಪಾಗ್ಯದ. ಇದಕ್ಕೆ ಉತ್ತರ ಮುಂದಿನ 2028ನೇ ಚುನಾವಣೆ, 29ನೇ ಚುನಾವಣೆ, MP MLA ಇದಕ್ಕೆ ಉತ್ತರ ಕೊಡೇ ಕೊಡ್ತೇವೆ, ನಿಮಗೆ ಇದಕ್ಕೆ ತಕ್ಕ ಪಾಠ ಕಲಿಸ್ತೇವೆ ಅಂತೇಳಿ ಎಲ್ಲರ ಮುಖಾಂತರ, ಮಾಧ್ಯಮ ಮುಖಾಂತರ ತಮಗೊಂದು ಎಚ್ಚರಿಕೆ ನೀಡ್ತಾ ಇದ್ದೀನಿ. ಮತ್ತೆ ಇಷ್ಟೊತ್ತು ನನಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ನಾನು ಕ್ರಾಂತಿಕಾರಿ ಜೈ ಭೀಮ್ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಎಲ್ಲರಿಗೂ ಕ್ರಾಂತಿಕಾರಿ ಜೈ ಭೀಮ್.
ಕಾಂಗ್ರೆಸ್ ಅವ್ರ ಮೇಲೆ ಬಿಜೆಪಿ ಅವ್ರು ಮಾತಾಡ್ತಾ ಇದ್ರು. ಏನ್ ದಮ್ಮು ತಾಕತ್ತು, ಬಹಳ ಕೆಟ್ಟ ವರ್ಡ ಅದು. ಬಹಳ ಕೆಟ್ಟ ವರ್ಡ್ ಆಗಿದ್ರೆ ಸಿಟಿ ರವಿ ಮೇಲೆ 100 ಕೇಸ್ ಹಾಕ್ಬೇಕಾಗಿತ್ತು.
ಬಸವರಾಜ ಬೊಮ್ಮಾಯಿ ಮೇಲೆ 100 ಕೇಸ್ ಆಗಬೇಕಾಯ್ತು. ಇದೇ ಸಿದ್ದರಾಮಯ್ಯ ದಮ್ಮು ತಾಕತ್ ಅಂತೇಳಿ ಅಸೆಂಬ್ಲಿ ಒಳಗಡೆ ಮಾತಾಡಿದ್ದಾರೆ, ಅವ್ರ ಮೇಲೆ ಕೇಸ್ ಹಾಕ್ಬೇಕಾಗಿತ್ತು ಅಲ್ವಾ? ಸೊ ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಬೀದರ್ ಜಿಲ್ಲೆ ಎಲ್ಲ ದಲಿತ ಸಂಘಟನೆಗಳು ಮತ್ತು ಮುಖಂಡರುಗಳಿಗೆ ನಾನು ಮನವಿ ಮಾಡ್ಕೋತೀನಿ, ದಯಮಾಡಿ ಈ ದಬ್ಬಾಳಿಕೆ ಕೊನೆಗೊಳ್ಬೇಕು. ಈ ಸರ್ಕಾರ ಬಂದಿರೋದು 90% SC STಗಳ ಓಟಿಂದ, ಮುಸಲ್ಮಾನರ ಓಟಿಂದ. ಈಶ್ವರ್ ಖಂಡ್ರೆ ಜಾತಿಯವರು ಈಶ್ವರ್ ಖಂಡ್ರೆನ ಗೆಲ್ಸಿಲ್ಲ. ಈಶ್ವರ್ ಖಂಡ್ರೆ ಜಾತಿಯವರು ಬಿಜೆಪಿಗೆ ಓಟ್ ಹಾಕ್ತಾರೆ 90%. ಹಂಗಾಗಿ ನಾನು ಹೇಳ್ತೀನಿ, ದಲಿತರ ಋಣದಿಂದ ನೀನ್ ಗೆದ್ದಿದ್ಯಾ ಮಿಸ್ಟರ್ ಈಶ್ವರ್ ಖಂಡ್ರೆ, ಮರ್ಯಾದೆಯಿಂದ ದಲಿತರಿಗೆ ರಕ್ಷಣೆ ಕೊಡು. ನೀನು ಕೊಡಕ್ಕಾಗಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು RSS ಬಿಜೆಪಿನೋ ಸೇರ್ಕೊಂಡು ಅಲ್ಲಿ ನೀನ್ ಮಂತ್ರಿ ಆಗು. ಕಾಂಗ್ರೆಸ್ ಒಳಗಡೆ ದಲಿತರ ಓಟಿಂದ ಗೆದ್ದು ಬಂದು SC STಗಳ ಮೇಲೆ ದೌರ್ಜನ್ಯ ನಡೀತಾ ಇದ್ರೆ ಬಾಯಿ ಮುಚ್ಕೊಂಡು ಕೂತಿದೆಯಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ ಅಂತ ನಾನು ಹೇಳ್ತಾ ಇದ್ದೆ. ಸೊ ಹಾಗಾಗಿ ನಿಮ್ಮ ಸಂವಿಧಾನಾತ್ಮಕ ಹಕ್ಕುಗಳನ್ನ ನೀವು ನಿಭಾಯಿಸಕ್ಕಾಗಿಲ್ಲ ಅಂತಂದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ. ದಯಮಾಡಿ ಈ ರಾಜ್ಯದ ಮುಖ್ಯಮಂತ್ರಿ, ರಾಜ್ಯದ ರಾಜ್ಯಪಾಲರು ಇದನ್ನ ಗಮನಕ್ಕೆ ತಗೋಬೇಕು. ಬೀದರ್ ಜಿಲ್ಲೆ ಒಳಗಡೆ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಸಂಪೂರ್ಣವಾಗಿ ಕುಸ್ತಿದೆ. ಇಲ್ಲಿರ್ತಕ್ಕಂಥ ಪೊಲೀಸ್ ಅಡ್ಮಿನಿಸ್ಟ್ರೇಷನ್ ಕಳ್ಳರಿಗೆ ರಕ್ಷಣೆ ಕೊಡ್ತಾ ಇದೆ, ಮತ್ತೆ ಯಾರು ಹೋರಾಟಗಾರರು ಇದ್ದಾರೆ ಅವ್ರಿಗೆ ಕೇಸ್ ಆಗ್ತಾ ಇದೆ. ನಿಜವಾದಂತ ದಲಿತರ ಮೇಲೆ ಅಪರಾಧ ಮಾಡ್ತಕ್ಕಂಥ, ದೌರ್ಜನ್ಯ ಮಾಡ್ತಕ್ಕಂಥವ್ರನ್ನ ಬಂಧಿಸೋದಿಕ್ಕೆ ಇವ್ರಿಗೆ ತಾಕತ್ತಿಲ್ಲ ಅಂತ ನಾಲಾಯಕ್ಗಳಾಗಿದ್ದಾರೆ. ಇಂಥ ನಾಲಾಯಕ್ಗಳು ದಯಮಾಡಿ ಪೊಲೀಸ್ ಇಲಾಖೆಯಲ್ಲಿ ಇರಬೇಡಿ. ನಿಮ್ಗೆ ಅನ್ನ ಕೊಡೋ ಅಂಥದ್ದು, ಸಂಬಳ ಕೊಡೋ ಅಂಥದ್ದು, ಸರ್ಕಾರ ನಡ್ಸಕ್ ತೆರಿಗೆ ಕೊಡೋರು ಬಡವರು, ಈ ದೇಶದ ಜನ. ಸರ್ಕಾರ ತೆರಿಗೆ ಹಣದಿಂದ ಸಂಬಳ ಸಿಗುತ್ತೆ, ಮಂತ್ರಿ ದುಡ್ಡಿಂದ ನಿಮ್ಗೆ ತೆರಿಗೆ ಸಿಗಲ್ಲ. ಮಂತ್ರಿ ಮನೆಯಿಂದ ಸಂಬಳ ಕೊಡಲ್ಲ ನಿಮ್ಗೆ DCSPಗಳೇ. ದಯಮಾಡಿ ಅರ್ಥ ಮಾಡ್ಕೊಬೇಕು. ಈ ಸಂದರ್ಭದಲ್ಲಿ ದಲಿತರ ತಾಳ್ಮೆಯನ್ನ ಪರೀಕ್ಷೆ ಮಾಡಬೇಡಿ. ಯಾಕೆಂದ್ರೆ ಇನ್ನು 3 ವರ್ಷಕ್ಕೆ ಎಲೆಕ್ಷನ್ ಬರುತ್ತೆ. ನಿಮ್ಮನ್ನ ಸೋಲ್ಸೋದು ಈ ರಾಜ್ಯದ, ಈ ದೇಶದ SC STಗಳಿಗೆ ಏನು ಹೊಸದೇನಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ನೀವು ಎಷ್ಟು ಅವಮಾನ ಮಾಡಿದ್ರಿ ಕಾಂಗ್ರೆಸ್ ಅವರು ಅಂತ ನಮ್ಗೆ ಗೊತ್ತು. ಬಿಜೆಪಿಯವರು ಸಂವಿಧಾನ ಬದಲಾಯಿಸ್ತಾರೆ ಅನ್ನೋ ಕಾರಣಕ್ಕೆ ಸಂವಿಧಾನದ ಪುಸ್ತಕ ಹಿಡ್ಕೊಂಡು ರಾಹುಲ್ ಗಾಂಧಿ ತಿರುಗದ ಕಾರಣಕ್ಕೆ SC STಗಳು ಮಾರು ಹೋಗಿ ಓಟ್ ಹಾಕಿದ್ದಾರೆ. ಆದ್ರೆ ನಮ್ಮ ಓಟ್ ತಗೊಂಡು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರೆ ಅಂತಂದ್ರೆ ಮತ್ತೆ ನಿಮ್ಗೆ ಓಟ್ ಹಾಕಂತ ಮೂರ್ಖರಾಗಲ್ಲ ದಲಿತರು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ ನಾನು. ನಾವು ಇವತ್ತಿಂದ ಏನು ನಮ್ಮ ಜಿಲ್ಲಾಧ್ಯಕ್ಷರ ಮೇಲೆ ಕೇಸ್ ಆಗಿದೆ, ಮತ್ತೆ ಎಲ್ಲ ದಲಿತ ಮುಖಂಡರ ಮೇಲೆ ಕೇಸ್ ಆಗಿದೆ, ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಚೀಫ್ ಸೆಕ್ರೆಟರಿಯನ್ನ ಭೇಟಿ ಮಾಡ್ತೀವಿ, ಮತ್ತೆ ರಾಜ್ಯದ DG IGಯನ್ನ ಭೇಟಿ ಮಾಡ್ತೀವಿ, ಮತ್ತೆ ಇಲ್ಲಿನ ಪೊಲೀಸ್ ಅಡ್ಮಿನಿಸ್ಟ್ರೇಷನ್ ಯಾವ ರೀತಿ ಏಕಮುಖವಾಗಿ SC STಗಳ ಮೇಲೇನೆ ಕೇಸ್ ಆಗ್ತಾ ಇರ್ತಕ್ಕಂಥ, SC STಗಳ ಮೇಲೆ ದೌರ್ಜನ್ಯ ಮಾಡಿದಂಥವ್ರನ್ನ ಬಂಧಿಸದೇ ಇರ್ತಕ್ಕಂಥದ್ದನ್ನ DG IG ಹತ್ರ ನಾವು ಮಾತಾಡ್ತೀವಿ. ಹಾಗಾಗಿ ಇನ್ನು ಮುಂದೆ ಯಾರು ಕೂಡ SC STಗಳ ಮೇಲೆ ಯಾವುದೇ ದೌರ್ಜನ್ಯ ನಡೆದ್ರೆ ಯಾರು ಸಹಿಸ್ಕೊಳ್ತಕ್ಕಂಥ ಅಗತ್ಯ ಇಲ್ಲ. ಬಹುಜನ್ ಸಮಾಜ್ ಪಾರ್ಟಿ ಖಂಡಿತವಾಗ್ಲೂ ಈ ಎಲ್ಲಾ ಹೋರಾಟಗಳನ್ನ ಬೆಂಬಲಿಸುತ್ತೆ. ನಾವು ಯಾವುದೇ ಅನ್ಯಾಯ ಮತ್ತು ಅತ್ಯಾಚಾರ ದೌರ್ಜನ್ಯಗಳನ್ನ ಸಹಿಸ್ಕೊಳ್ಳೋ ಅಂಥವ್ರಲ್ಲ. ನಮಗ್ ಶಕ್ತಿ ಇದೆ. ಇವತ್ತು BSP 94ರಲ್ಲೇ ಬೀದರ್ನಲ್ಲಿ ಗೆದ್ದಿತ್ತು, ಜನ ಇನ್ನೂ ಮರ್ತಿಲ್ಲ. ನಾವು ಸ್ವಲ್ಪ ಸೈಲೆಂಟ್ ಆಗಿದ್ವಿ, ನೀವು ಆಟ ಆಡ್ತಾ ಇದ್ರಿ. BSP ಆದ್ರೆ ಕಾಂಗ್ರೆಸ್ ಗ್ಯಾರಂಟಿ ಮಲಗುತ್ತೆ. ಆ ಕೆಲಸವನ್ನ ಮುಂದಿನ ಚುನಾವಣೆಯಲ್ಲಿ ನಾವು ಮಾಡಿ ತೋರಿಸ್ತೀವಿ. ಅಷ್ಟರೊಳಗೆ ಏನು ಆಗಿರ್ತಕ್ಕಂಥ ತಪ್ಪುಗಳಿದೆ, ಏನು ಇಲ್ಲಿ ಅಟ್ರಾಸಿಟಿ ಕೇಸ್ಗಳು ನಡೆದಿದೆ, ಬಾಬಾ ಸಾಹೇಬರ ಏನು ಪ್ರತಿಭೆಗಳಿಗೆ ಅವಮಾನ ಆಗಿದೆ, ಧಮ್ಮಚಕ್ರಕ್ಕೆ ಅವಮಾನ ಆಗಿದೆ, ಹಳ್ಳಿಗಳಲ್ಲಿ ಅಟ್ರಾಸಿಟಿ ಕೇಸ್ ನಡೀತಿದೆ, ಆ ಎಲ್ಲ ಆರೋಪಿಗಳನ್ನ ಬಂಧಿಸಬೇಕು. ಹಾಗೆ ಯಾರು ಅಮಾಯಕರು, SC STಗಳು, ಲೀಡರ್ಗಳು, ಇನ್ಕ್ಲೂಡಿಂಗ್ ಕಪಿಲ್ ಗೋಡ್ಬೊಲ್ಲೆ ಅವ್ರ ಮೇಲೆ ಹಾಕಿರ್ತಕ್ಕಂಥ FIRನ ಮಾನ್ಯ SP, ನಿಮಗೆ ನಿಜವಾಗ್ಲೂ ಮನುಷ್ಯತ್ವ ಇದ್ರೆ, ನೀವು ನಿಜವಾಗ್ಲೂ ಕಾನೂನಿಗೆ ಬದ್ಧವಾಗಿ ನಡ್ಕೊಳ್ಳೋದಾದ್ರೆ ಆ FIRನ ರದ್ದು ಮಾಡ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ, ನನ್ನ ಎಲ್ಲ ದಲಿತ ಸಂಘಟನೆಗಳ ಬಂಧುಗಳಿಗೆ, ಅಣ್ಣ ತಮ್ಮಂದಿರಿಗೆ ನಾನು ಮನವಿ ಮಾಡ್ಕೊಳ್ಳೋದೇನಂತಂದ್ರೆ, ಈ ಹೋರಾಟವನ್ನ ನಿಲ್ಲಿಸಬೇಡಿ. ನಮ್ಮನ್ನ ಕುಗ್ಗಿಸ್ಲಿಕ್ಕೆ ನಿಮ್ಮನ್ನ
ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಕಾನ್ಸಿರಾಮ್ಜಿ ಮತ್ತು ಪೇರಿಯರನ್ನ ನೆನೆಸುತ್ತಾ ಇವತ್ತು ಆ ಮಹಾಪುರುಷರಿಗೆ ಯಾಕೆ ನೆನೆಸ್ತಾ ಇದ್ದೀವಿ ಅಂತಂದ್ರೆ, ಅವ್ರೇನ್ ಹೋರಾಟ ಮಾಡಿ ನಮಗೆ ಹೋರಾಟದ ಹಾದಿ ಕಲಿಸ್ಕೊಟ್ಟಿದ್ರು. ಇವತ್ತೇನಪ್ಪ ಅಂದ್ರೆ ಆ ಹೋರಾಟ ಮಾಡ್ಲಕ್ ನಮಗ್ ಹೋರಾಟ ಮಾಡ್ಲಕ್ ಅವಶ್ಯಕತೆ ಮಾಡ್ಕೊಡ್ತಾ ಇಲ್ಲ. ಹೋರಾಟ ಮಾಡ್ಲಕ್ಕ ನಮಗ ಇಲ್ಲೇನಪ್ಪ ಅಂದ್ರ ಹೋರಾಟ ಮಾಡ್ಲಿಕ್ ಬಿಡ್ತಾ ಇಲ್ಲ ಜಿಲ್ಲಾಡಳಿತ. ಈ ಹೋರಾಟ ಯಾಕೆ ಸೃಷ್ಟಿ ಆಯ್ತು, ಇದು ನಿಮ್ ಗಮನಕ್ಕೆ, ಎಲ್ಲರ ಗಮನಕ್ಕೆ ಅದ. ಒಂದು ಪತ್ರಕರ್ತ ನಾಲ್ಕನೇ ಅಂಗ, ಒಂದು ನಾಲ್ಕನೇ ಅಂಗ ಪತ್ರಿಕಾ ಅಂಗ ನಾಲ್ಕನೇ ಅಂಗ, ಆ ಪತ್ರಕರ್ತ ಒಬ್ಬರು ರಾತ್ರಿ ಏನಪ್ಪಾ ಅಂದ್ರೆ ಹೋಗಿ ಒಂದು ಪ್ರಶ್ನೆ ಮಾಡಿದಕ್ಕೆ ಏನಪ್ಪಾ ಅಂತಂದ್ರೆ ಅರಣ್ಯಾಧಿಕಾರಿಗಳು ಅವ್ರ ಮೇಲೆ ಹಲ್ಲೆ ಮಾಡ್ತಾರೆ. ಅವತ್ತು ಇನ್ನೋರ್ವ ಪತ್ರಕರ್ತರು ವಿಶ್ವ ಗಾಯಕ್ವಾಡ್ ಅಂತೇಳಿ ಅವ್ರ ಮೇಲೆ ಕೂಡ ಕೇಸ್ ಮಾಡ್ತಾರೆ. ಅವ್ರಿಗೆ ನೀವೇ ದೌರ್ಜನ್ಯ ಮಾಡ್ತೀರಿ, ನೀವೇ ಹೊಡಿತೀರಿ, ನೀವೇ ಮತ್ತೆ ಅವ್ರ ಮೇಲೆ ಕೇಸ್ ಮಾಡ್ತೀರಿ. ಅಂದ್ರೆ ಇದು ಏನದ, ಇದು ಏನ್ ಜಿಲ್ಲಾಡಳಿತ ಏನ್ ತೋರ್ಸ್ಬೇಕಲ್ಲತ್ತದ, ಇದ್ರ ಬಗ್ಗೆ ಯಾಕೆ ಗಮನ ಹರಿಸ್ತಾ ಇಲ್ಲ ಈಶ್ವರ್ ಖಂಡ್ರೆ ಸಾಹೇಬರು? ನಾವ್ ಅವ್ರಿಗೆ ಒಂದೇ ಕೇಳಕ್ ಇಷ್ಟಪಡ್ತೀವಿ, ನೀವು ಓಟ್ ತಗೋತೀರಿ ನಮ್ಮ, ಮತ್ ದೌರ್ಜನ್ಯ ಬಿ ನಮ್ಗೆ ಗಿಫ್ಟ್ ಆಗಿ ಕೊಡ್ಲತ್ತೀರಿ ಬಂಪರ್ ಆಫರ್ ಆಗಿ. ನೀವು ಓಟ್ ತಗೋತೀರಿ ನಮ್ಮ, ಓಟ್ ತಗೊಂಡು ನೀವು ಮತ್ತೇನಪ್ಪ ಅಂದ್ರೆ ನಮಗೆ ಸೆಕ್ಯೂರ್ ಮಾಡೋದು ಬಿಟ್ಟು ನೀವು ನಮ್ಮ ಮೇಲೆ ಏನಪ್ಪಾ ಅಂತಂದ್ರೆ ಈ ತರ ನಿನ್ನೆ ದಿನ ಏನಪ್ಪಾ ಅಂತಂದ್ರೆ ಭೀಮ್ ಆರ್ಮಿ ಕಡೆಯಿಂದ ಹೋರಾಟ ಮಾಡ್ಬೇಕಾದಾಗ ಕಪಿಲ್ ಗೋಡ್ಬೋಲೆ ಅವರು ಹೋರಾಟದ ಭಾಗಿಯಾಗಿದ್ರು. ಅವರು ಕೂಡ BSP ಜಿಲ್ಲಾ ಅಧ್ಯಕ್ಷ ಕಪಿಲ್ ಗೋಡ್ಬೋಲೆ ಅವರು ಅವತ್ತು ಅವ್ರು ಮಾತಾಡಿದ್ದಕ್ಕೆ ಅವ್ರ ಮೇಲೆ FIR ಆಯ್ತದ. ಅಂದ್ರೆ ಇವತ್ತು ಬಹಳ ಜನ ಭಾಗಿಯಾಗ್ಯಾರ, ಬಹಳ ಜನ ಮಾತಾಡ್ಯಾರ. ನಾಳೆಗೆ ಎಲ್ಲರ ಮೇಲೆ FIR ಮಾಡ್ರಿ, ಮಾಡ್ರಿ ನಾಳೆಗೆ ಎಲ್ಲರ ಮೇಲೆ FIR. ನಾ ನಿಮ್ಗೆ ಹೇಳಕ್ ಒಂದೇ ಇಷ್ಟಪಡ್ತೀನಿ, ನೀವು ಬರೀ ಕಪಿಲ್ ಗೋಡ್ಬೋಲೆ ಒಬ್ನಿಗೆ ನೋಡಿರ್ಬೇಕು. ಬಹಳ ಜನ ಇದ್ದೇವೆ ಬಾಬಾ ಸಾಹೇಬ್ರ ಮಕ್ಕಳು, ನಾವು ಬಾಬಾ ಸಾಹೇಬ್ರ ಮಕ್ಕಳು ಬಹಳ ಜನ ಇದ್ದೇವೆ. ನೀವು ಎಷ್ಟ್ ಮಂದಿ ಮೇಲೆ ಕೇಸ್ ಮಾಡ್ತೀರಿ, ಓಸ್ ಮಂದಿ ದಿನ ಹುಟ್ಟತಾನೆ ಹೋಯ್ತಾರ, ಕಮ್ಮಿ ಆಗಲ್ಲ. ಅದಕ್ಕೆ ನಾವ್ ಹೇಳತ್ತಿದ್ದೇವು, ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳೇ, ನೀವೇನ್ ಮಾಡ್ಲತ್ತೀರಿ, ಇದು ನಮ್ಗೆ ಹಚ್ಚೋದು ಈ ಕೆಲಸ ಬೇಡ. ಮೊದಲು ಏನಪ್ಪಾ ಅಂತಂದ್ರೆ ಕಪಿಲ್ ಗೋಡ್ಬೋಲೆ ಅವ್ರ ಮೇಲಿಂದು ಮತ್ತೆ ರವಿ ಬಸಂಡೆ ಅವ್ರ ಮೇಲಿಂದು ಕೇಸ್ ವಾಪಸ್ ತಗೋಬೇಕು. ಮತ್ತೆ ಅರಣ್ಯ ಉಳಿದ ಮೂರು ಅಧಿಕಾರಿಗಳು ಏನ್ ಈಶ್ವರ್ ಖಂಡ್ರೆ ಸಾಹೇಬ್ರೆ, ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳೇ, ನಿಮ್ಗೆ ಹೇಳಕ್ ಒಂದೇ ಇಷ್ಟಪಡ್ತೀವಿ, ನಿಮ್ ತವ್ರ ಇಲಾಖೆ ಅದ, ಅದು ನಿಮ್ಮದು ಓನ್ ಇಲಾಖೆ ಅದ. ಆ ಇಲಾಖೆಯಲ್ಲಿ ಏನಪ್ಪಾ ಅಂದ್ರೆ ಈ ತರ ಅದು ಖುದ್ದು ನಿಮ್ದೇ ಇನ್ಚಾರ್ಜ್ ಜಿಲ್ಲೆಯಲ್ಲಿ ಈ ತರ ಆಗ್ತಾ ಇದೆ. ಅವ್ರ ಮೂರ್ ಜನ ಏನಾರ ಅವ್ರಿಗೆ ಕೂಡ ಅಮಾನತ್ ಮಾಡ್ಬೇಕು, ಕೇಸ್ ವಾಪಸ್ ತಗೋಬೇಕು. ಇದು ನಮ್ಮ ಆಶೆ ಅದ. ಇದಕ್ಕೆ ನಾವು ನಿರಾಶೆ ಮಾಡ್ಬಾರ್ದು ಅಂತೇಳಿ ನಾವು ನಿಮ್ಮಲ್ಲಿ ಕೇಳ್ಕೊತೇವೆ. ಜೈ ಭೀಮ್.
ಊಟ
ಬರ್ ಬರ್ ಬರ್ರಿ ಬರ್ರಿ. ಓ ಏಣ ಈಗ
ಮೊಮ್ಮರಿಗೆ ಒಂದು ಊಟ ಕೊಡು, ಮೊಮ್ಮರಿಗೆ ಉಳ್ಳಕ್ ಒಕ್ಕೂಟ ವತಿಯಿಂದ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದೆ. ಇದರ ಉದ್ದೇಶ ಬೀದರ್ ಜಿಲ್ಲೆಯಲ್ಲಿ ದಲಿತರ ಮೇಲೆ ನಿರಂತರವಾಗಿ ಮೇಡಮ್ ಹಲ್ಲೆಗಳಾಗೋದು, ಬಾಬಾ ಸಾಹೇಬರ ಪ್ರತಿಮೆಗಳಿಗೆ ಧಕ್ಕೆ ಮಾಡೋಂಥದ್ದು, ಇದೆಲ್ಲ ಕೃತ್ಯಗಳು ಜಾಸ್ತಿ ನಡೀತಾ ಇದೆ. ಇದರ ಬಗ್ಗೆ ಆಲ್ರೆಡಿ ನಾವು ಮಾನ್ಯ ಉಸ್ತುವಾರಿ ಸಚಿವರು ಗಮನಕ್ಕೆ ತಂದರೂ ಕೂಡ ಯಾವುದೇ ಒಂದು ಕಾನೂನು ಕ್ರಮ ಕೈಗೊಂಡಿಲ್ಲ. ಕಳೆದ ಒಂದು ಏಪ್ರಿಲ್ 15ನೇ ತಾರೀಕಿಗೆ ಒಂದು ಪತ್ರಕರ್ತ ರವಿ ಭೂಸಂಡೆ ಅವ್ರ ಮೇಲೆ ಒಂದು ಹಲ್ಲೆ ಆಯ್ತು ಮೇಡಮ್. ಆ ಹಲ್ಲೆ ಆದಾಗ ನಾವು ಏಪ್ರಿಲ್ 21ನೇ ತಾರೀಕು ಒಂದು ಪ್ರೊಟೆಸ್ಟ್ ಮಾಡಿರ್ತೀವಿ. ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ 4 ಜನರಿಗೆ ಅಮಾನತ್ ಮಾಡ್ಬೇಕಂತೇಳಿ, ಅದರಲ್ಲಿ ಕೇವಲ ಒಬ್ಬರಿಗೆ ಅಮಾನತ್ ಮಾಡಿದ್ದಾರೆ. ಇನ್ನು ಉಳಿದವ್ರು ಮೂರು ಜನರಿಗೂ ಅಮಾನತ್ ಮಾಡ್ಬೇಕಂತ ಹೇಳಿ ನಮ್ದೊಂದು ಬೇಡಿಕೆ ಇದೆ ಮೇಡಮ್. ಸೊ ತಮ್ಮ ಮುಖಾಂತರ ಮಾನ್ಯ ಸಭಾಧ್ಯಕ್ಷರು ವಿಧಾನಸೌಧ ಮತ್ತೆ ಗೌರವಾನ್ವಿತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರಿಗೆ ಒಂದು ತಮ್ಮ ಮುಖಾಂತರ ಒಂದು ಇದು ಮನವಿಯನ್ನು ಸಲ್ಲಿಸ್ಬೇಕಂತ ಹೇಳಿ ಕೇಳ್ಕೊಳ್ತೀವಿ ಮೇಡಮ್. ಇಲ್ಲ ಇಲ್ಲ
ಕೈ ಇಡ್ರಿ, ಕೈ ಇಡ್ರಿ
ಮೇಡಮ್.
ಜರ ಕೈ ತೆಗೀರಿ, ಇದು ಕೈ ತೆಗೀರಿ.
ಏ ಅಣ್ಣ, ಈ ಕಡೆ ಬರ್ರಲ್ಲ ನೀವು. ಅಣ್ಣ, ಈ ಕಡೆ ಬರ್ರಿ. ಅಣ್ಣ, ಅದು ಕರೆಕ್ಟ್ ಆಗ ಅಂದ್ರೆ ನೀವು ಈ ಕಡೆ ಬರ್ರಲ್ಲ ನೀವು.
ಇರ್ರಿ ಗಪ್ರಿ, ತಲೆಗೆ ಒಂದು ಒಳಬಾರ್ದು.